ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
2024ರ Dasara ಕ್ರೀಡಾ ಸಮಿತಿ CM cup ವಿಚಾರವಾಗಿ ನಮ್ಮನ್ನೆಲ್ಲ ಕಮಿಟಿ, ನಾನು ಕಮಿಟಿ ಉಪಾಧ್ಯಕ್ಷ ಇದ್ದೀನಿ, ಮತ್ತೊಬ್ಬರು ಉಪಾಧ್ಯಕ್ಷರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮತ್ತು ಈ ಒಂದು ಇದನ್ನ ಕ್ರೀಡಾ ಇಲಾಖೆಯ ಜಂಟಿ ನಿರ್ದೇಶಕರು ಕೂಡ ಇದ್ದಾರೆ. ಹಾಗಾಗಿ ಈ ಒಂದು ಕ್ರೀಡೆಗಳು ಆದಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ಮೈಸೂರಿನಲ್ಲಿ ಮೈಸೂರು, ಹಾಸನ್, ಬೆಳಗಾವಿ 31 ಜಿಲ್ಲೆಯ ಮಕ್ಕಳುಗಳು ಮತ್ತು ಕ್ರೀಡಾ ಸ್ಪರ್ಧಿಗಳು ಆಗಮಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಉಳ್ಕೊಳ್ಳೋಕ್ಕೆ ಸಾಕಷ್ಟು ಸೌಕರ್ಯ, ಮೂಲಭೂತ ಸೌಕರ್ಯನ ರೂಮ್ಗಳು, ಲಾಡ್ಜ್ಗಳ ಮುಖಾಂತರ ಮತ್ತು ಊಟದ ವ್ಯವಸ್ಥೆನ ಮಂಜುನಾಥ್ ಬಹದ್ದೂರ್ ಚೌಟ್ರಿಲಿ ಏರ್ಪಡಿಸಿದ್ದೀವಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಈ ಒಂದು ಏನು ಖುಷಿ ಪಡೋಂಥ ವಿಚಾರ ಅಂತ ಹೇಳಿದ್ರೆ, ಕಳೆದ ಬಾರಿಗಿಂತ ಈ ಬಾರಿ ತುಂಬ ಸ್ಪರ್ಧಿಗಳು ಅತಿ ಹೆಚ್ಚಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಪ್ರತಿಭೆಗಳನ್ನ ಈ ನಾಡಿನಾದ್ಯಂತ ತೋರ್ಸೋದಕ್ಕೆ ಮುಂದೆ ಇದ್ದಾರೆ. ಮತ್ತು ಏನು ಅಂತ ಹೇಳಿದ್ರೆ, ಎಲ್ಲ ಜಿಲ್ಲೆಗಳಿಂದ ಬಂದಂಥ ಮಕ್ಕಳುಗಳು ಮತ್ತು ಇವರು ಅವ್ರಿಗೆ ದೈನಂದಿನವಾಗಿ ಏನು ಅಂತ ಹೇಳಿದ್ರೆ, ಮೂಲಭೂತ ಸೌಕರ್ಯಗಳನ್ನು ಕೂಡ ನಮ್ಮ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ನಾವೆಲ್ಲ ಕೂತಿ ಪ್ರತಿದಿನ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು Dasara CM ಕಪ್ಗೆ ಇನ್ನು ನಾಳೆ ಒಂದು ಸಮಾರೋಪ ಸಮಾರಂಭ ಕೂಡ ಇದೆ. ಆ ಸಮಾರೋಪ ಸಮಾರಂಭದಲ್ಲಿ ಗೆದ್ದ ವಿಜಯಶಾಲಿ ಕ್ರೀಡೆಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಇದೆ. ಹಾಗಾಗಿ ಇಷ್ಟು ಕೆಲಸಗಳನ್ನ ನಮ್ಮ ಕ್ರೀಡಾ ಮತ್ತು ಕ್ರೀಡಾ ಸಮಿತಿ ವತಿಯಿಂದ ನಾವು ಮಾಡ್ತಾ ಇದ್ದೀವಿ ಅಂತೇಳಿ. ಸರ್, ಕಳೆದ ಬಾರಿ ಏನಾಗಿತ್ತು ಅಂದರೆ ಗುಂಡು ಎಸೆತ ಸಾಕಷ್ಟು ಜನ ನಾರ್ತ್ ಕರ್ನಾಟಕದವ್ರು ಇದು ಮಾಡಿದರು. ಈ ಸರಿ ಏನಾಗಿದೆ ಅಂದರೆ ಮಕ್ಕಳುಗಳು ಈ ಬ್ಯಾಸ್ಕೆಟ್ ಬಾಲ್ ಆಗ್ಬೋದು, ವಾಲಿಬಾಲ್ ಆಗ್ಬೋದು, ಫುಟ್ಬಾಲ್ ಆಗ್ಬೋದು, ಕಬಡ್ಡಿ ಆಗ್ಬೋದು, ಮತ್ತು ಸಾಕಷ್ಟು ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರೋದೇ ಒಂದು ವಿಶೇಷ, ವಿಭಿನ್ನ ಅಂತ ಅನಿಸುತ್ತೆ. ಈ ಸರಿ ಅತಿ ಹೆಚ್ಚು ಯುವಕರು ಮತ್ತು ಒಂದು 18 ವರ್ಷದ ಮೇಲ್ಪಟ್ಟ ಯುವತಿಯರು ಸಾಕಷ್ಟು ಜನ ಫೀಮೇಲು ಅತಿ ಹೆಚ್ಚು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದು ಒಂದು ನಮ್ಮ ಮೈಸೂರು ಜಿಲ್ಲೆಗೆ ಹೆಮ್ಮೆ ತರಂಥ ವಿಚಾರ ಅಂತ ಹೇಳಿ. SR Ravikumar, ಸಮಿತಿ ಉಪಾಧ್ಯಕ್ಷರು, ಮೈಸೂರು Dasara ಕಮಿಟಿ.